ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿರುವ srirangapattana ದ ಕೃಷ್ಣ ಭಟ್ರವರ ಬೊಂಬೆ ಮನೆ. ಹೌದು, mandya ಜಿಲ್ಲೆಯ srirangapattana ದಲ್ಲಿ ಗಮನ ಸೆಳೆಯುತ್ತಿದೆ ಕೃಷ್ಣ ಭಟ್ ಮತ್ತು ಸರ್ವಮಂಗಳ ದಂಪತಿಯ ಸಾಂಪ್ರದಾಯಿಕ ಬೊಂಬೆ ಮನೆ. ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಕಳೆದ ನಲವತ್ತು ವರ್ಷದಿಂದ ನವರಾತ್ರಿಯಲ್ಲಿ ಪ್ರತಿ ವರ್ಷವೂ ಕೂಡ ಗೊಂಬೆಯನ್ನ ಕೂರಿಸ್ತಿರುವಂತಹ ಈ ದಂಪತಿ ಗೊಂಬೆ ಕೂರಿಸುವ ಸಂಪ್ರದಾಯವನ್ನ ಉಳಿಸಿ ಬೆಳೆಸಲು ಮುಂದಾಗಿರೋ ಕೃಷ್ಣ ಭಟ್ ದಂಪತಿ. ಪಟ್ಟಣದ ಪೂರ್ಣಯ್ಯ ಬೀದಿ ನಿವಾಸಿ ಕೃಷ್ಣ ಭಟ್ ದಂಪತಿ ತಮ್ಮ ಜ್ಞಾನ ಮಂದಿರದಲ್ಲಿ ಆಯೋಜಿಸಿರುವ ಗೊಂಬೆ ಪ್ರದರ್ಶನ. ಇವರ ಈ ಗೊಂಬೆ ಪ್ರದರ್ಶನಕ್ಕೆ ಫಿದಾ ಆಗ್ತಿರೋ ಪ್ರವಾಸಿಗರು ಹಾಗೂ ಸುತ್ತಮುತ್ತಲ ಜನರು.
ನಮ್ಮ ಕೃಷ್ಣ ಭಟ್ರು ಹಾಗೂ ಮಂಗಳಮ್ಮವರು ಇಲ್ಲಿ ಬಹಳಷ್ಟು ಸಂಪ್ರದಾಯವಾಗಿ ಬೊಂಬೆಯನ್ನು ಕೂರಿಸ್ಕೊಂಡು ಇದನ್ನು ಸಾವಿರಾರು ಜನ ನೋಡಿ ತುಂಬ ಸಂತೋಷಪಟ್ಟು ಮೈಸೂರಿಂದ ಬೆಂಗಳೂರಿಂದ ಎಲ್ಲ ಬಂದು ತುಂಬ ಸಂತೋಷಪಟ್ಟು ತುಂಬ ಖುಷಿಯಾಗಿ ಮಾಡ್ತಾ ಇದ್ದಾರೆ. ಇಂಥ ಸಂಪ್ರದಾಯವನ್ನು ಕೃಷ್ಣ ಭಟ್ರು ಬಹಳ ಮತ್ತು ಮಂಗಳಮ್ಮ ಅವರು ಅವರ ಮನೆಯವರಿಬ್ಬರು ಸೇರಿ ತುಂಬ ಅವರ ಇದರ ಮೇಲೆ ತುಂಬ ಸಂಪ್ರದಾಯವನ್ನು ಉಳಿಸಿ ತುಂಬ ಎಲ್ಲರಿಗೂ ಸಂತೋಷ.
ನಿಮ್ಮ ಹೆಸರು?
ಶಿವಪ್ರಸಾದ್.
ಪ್ರತಿ ನವರಾತ್ರಿಯ ಹದಿನೈದು ದಿನ ಇವರ ಮನೆಯಲ್ಲಿ ಗೊಂಬೆ ಕೂರಿಸಿ ಪ್ರದರ್ಶನವನ್ನ ಮಾಡಲಾಗುತ್ತೆ. ಇವರ ಸಾಂಪ್ರದಾಯಿಕ ಗೊಂಬೆ ಮನೆ ನೋಡಲು ಪ್ರತಿನಿತ್ಯ ಆಗಮಿಸಿದ್ದಾರೆ ನೂರಾರು ಜನರು. ಗೊಂಬೆಗಳ ವೀಕ್ಷಣೆ ಮಾಡಿದ ಪ್ರವಾಸಿ ಮಹಿಳೆ ತಮಗಾದ ಸಂತಸವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಚಂದವನ್ನು ಎಂಜಾಯ್ ಮಾಡಬೇಕು ಅಂತ ಬಂದಿದ್ದೀವಿ. ನಾವು ಅನ್ಕೊಂಡಿರೋದಕ್ಕಿಂತಾನು ತುಂಬಾ ಅದ್ಭುತವಾಗಿದೆ ಆ ದೃಶ್ಯ. ಈ ಈ ತರ ಒಂದು ಇದು ನಾವು ಲೈಫಿನಲ್ಲಿ ಇಷ್ಟು ಚಂದ ಇರುವುದು ನೋಡ್ಲಿಲ್ಲ.
ಹ್ಮ್.
ನಾವು ಬಂದಿರೋದಕ್ಕೆ ಈ ಟ್ರಿಪ್ ತುಂಬಾ ಸಾರ್ಥಕವಾಯಿತು, ತುಂಬಾ ಹ್ಯಾಪಿ.
ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹಾ.
ಇದು ನೋಡ್ಲಿಕ್ಕೆ ಅಂತಾನೆ ಬಂದಿದ್ದೀವಿ. ಈ ಈ ಟ್ರೆಡಿಷನ್ ಮೇಂಟೈನ್ ಮಾಡುವ ಇದು ಇವರಿಗೆ ತುಂಬಾ ಅಂದ್ರೆ ತುಂಬಾ ಹ್ಯಾಪಿ ನಮಗೆ. ಇಷ್ಟು ಟ್ರೆಡಿಷನ್ ಮೇಂಟೈನ್ ಮಾಡ್ತಾರಲ್ಲ ಅಂತ ಹೇಳಿ ನಮಗೆ ತುಂಬಾ ಆಶ್ಚರ್ಯವಾಗಿದೆ.
Thank you. ಒಂದು
ಇವರ ಈ ಗೊಂಬೆ ಮನೆಯಲ್ಲಿವೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ವಿವಿಧ ಮಾದರಿಯ ಗೊಂಬೆಗಳು. ಹೌದು, ಗೊಂಬೆ ಕೂರಿಸುವ ಕಲೆಯನ್ನ ಕರಗತ ಮಾಡಿಕೊಂಡು ಆಕರ್ಷಣೀಯವಾಗಿ ಕೂರಿಸುತ್ತಿದ್ದಾರೆ ಈ ದಂಪತಿ. ಹಳೆಯ ಕಾಲದ ಆಟಿಕೆಗಳಿಂದ ಹಿಡಿದು ಆಧುನಿಕ ಕಾಲದ ಮೊಬೈಲ್, ಲ್ಯಾಪ್ಟಾಪ್ ಆಟಿಕೆಗಳು ಇವರ ಬಳಿ ಸಂಗ್ರಹವಿದೆ. ಗೊಂಬೆ ಕೂರಿಸುವ ಸಾಂಪ್ರದಾಯಿಕ ಕೈಂಕರ್ಯದ ಬಗ್ಗೆ ಕೃಷ್ಣ ಭಟ್ ಮತ್ತು ಸರ್ವಮಂಗಳ ದಂಪತಿ ವಿ ನ್ಯೂಸ್ ನೊಂದಿಗೆ ಮಾತನಾಡಿದ್ದು ಹೀಗೆ.
ತಾಯಿಯವರಾಗಿರ್ತಕ್ಕಂಥ ಜಾನಕಮ್ಮನವರು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದನೂ ಕೂಡ ಈ ಗೊಂಬೆ ನೀಡತಕ್ಕಂಥ ಸಂಪ್ರದಾಯನ ಬೆಳೆಸ್ಕೊಂಡು ಬಂದಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಸಹ ಒಂದು ನಲವತ್ತು ವರ್ಷದಿಂದ ಕೂಡ ನಾವು ಈ ಗೊಂಬೆ ಪ್ರದರ್ಶನವನ್ನು ಮಾಡ್ತಾ ಇದ್ವಿ. ಸಣ್ಣ ಪ್ರಮಾಣದಲ್ಲಿ ಮನೇಲಿ ಮಾಡ್ತಾ ಇದ್ವಿ. ಗೊಂಬೆಗಳು ವರ್ಷ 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 ಜಾಸ್ತಿ ಆದಾಗೆಲ್ಲನೂ ಜಾಗ ಸಾಕಲ್ಲ ಅಂತೇಳಿ ನಮ್ಮ ನಾಗರತಮ್ಮ ನಾರಾಯಣ ಭಟ್ಟ ಜ್ಞಾನಮಂದಿರ ಅಂತ ಹೇಳಿ ಆ ಒಂದು ಜ್ಞಾನಮಂದಿರದಲ್ಲಿ ಈ ಒಂದು ಗೊಂಬೆ ಪ್ರದರ್ಶನ ಏರ್ಪಾಡು ಮಾಡಿದ್ದೀವಿ. ಈ ಗೊಂಬೆ ಪ್ರದರ್ಶನದಲ್ಲಿ ಆ ಭಗವಂತನ ಲೀಲೆಗಳು ಏನೇನಿದೆ, ದಶಾವತಾರ ಇರ್ಬೋದು, ಅಷ್ಟಲಕ್ಷ್ಮಿ ಇರ್ಬೋದು, ನವದುರ್ಗೆ ಇರ್ಬೋದು, ಎಲ್ಲ ರೀತಿಯ ಒಂದು ವಿಧ ವಿಧವಾದ ಭಗವಂತನ ಒಂದು ಲೀಲಾಮಣಿಯವನ್ನ ತೋರ್ಸಕ್ಕೋಸ್ಕರವಾಗಿ ನಾವೆಲ್ಲೆಲ್ಲಿ ಯಾತ್ರೆ ಹೋಗ್ತೀವಿ, ಎಲ್ಲೆಲ್ಲಿ ಊರಿಗೆ ಹೋಗ್ತೀವಿ, ಅಲ್ಲೆಲ್ಲ ಯಾವ ಗೊಂಬೆ ಚೆನ್ನಾಗಿರುತ್ತೆ ಆ ಗೊಂಬೆಗಳನ್ನ ಸೆಲೆಕ್ಷನ್ ಮಾಡಿ ತೊಗೊಂಡ್ಬರ್ತೀವಿ. ಅದಲ್ಲದೆ ನಮ್ಮ ಮನೆಯವರು ಸರ್ವಮಂಗಳ ಅಂತೇಳಿ ಅವರ ಒಂದು ಕಲಾ ಪ್ರತಿಮೆಯಿಂದ ಗೊಂಬೆಗಳಿಗೆ ಸ್ವತಃ ಅವರೇ ಅಲಂಕಾರ ಮಾಡ್ತಾರೆ. ಗೊಂಬೆ ನೋಡೋರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನಾವು ಮನೇಲಿ ಗೊಂಬೆ ಇಡ್ಬೇಕು ಅಂತ ಹೇಳಿ ಅವ್ರಿಗೆ ಪ್ರೇರಣೆ ಪ್ರೇರೇಪಣೆ ಬರುತ್ತೆ. ಆದ್ರೆ ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ಹಿಂದೂ ಧರ್ಮ ಉಳಿಬೇಕು, ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಶ್ರಮ ತುಂಬಾ ಶ್ರಮ ಇದೆ. ಈ ಗೊಂಬೆ ಕೂರ್ಸೋಷ್ಟು ಸುಲಭದ ಕೆಲಸ ಅಲ್ಲ, ದುಡ್ಡು ತುಂಬಾ ಖರ್ಚಾಗತ್ತೆ, ಹಾಗೇನೆ ಶ್ರಮನೂ ಅಷ್ಟೇ ಇದೆ. ಆ ಶ್ರಮ ತಗೊಂಡು ಮಾಡಿದಾಗ ಆ ಶ್ರಮಕ್ಕೆ ಒಂದು ಪ್ರತಿಫಲ ಇದೆ, ಮನಸ್ಸಿಗೆ ಒಂದು ಸಮಾಧಾನ, ತುಂಬಾ ಖುಷಿ ಆಗುತ್ತೆ. ನಾವೇ ಒಂದು ನಲ್ವತ್ತು ವರ್ಷ ಕೂರಿಸ್ತಾ ಇದ್ದೀವಿ, ನಮ್ಗೆ ಐವತ್ತೈದು ವರ್ಷ ಈಗ, ನಮ್ಗೆ ಹದಿನೈದು ವರ್ಷ ಇದ್ದಾಗಿಂದ ನಾವು ಕೂರಿಸ್ತಾ ಇದೀವಿ.
ಹ್ಞೂ
ಈ ಒಂದು ಗೊಂಬೆ ಮಾ ಅಲಂಕಾರ ಮಾಡಿ ಮಾಡೋ ತುಂಬಾ ಶ್ರಮ ಇದೆ. ಆ ಶ್ರಮ ತಗೊಂಡ್ರು ಕೂಡ ಏನೋ ಒಂದು ಹಿತ ಇದೆ, ಆ ಶ್ರಮದಲ್ಲಿ ಆನಂದ ಇದೆ. ಆ ಉದ್ದೇಶಕ್ಕೂ ಮಾಡ್ತಾ ಇದ್ದೀವಿ, ಭಗವಂತನ ದಯೆ ನಡೀತಾ ಇದೆ.
ತುಂಬ ಸಂತೋಷ ಆಗುತ್ತೆ.
ಹ್ಞೂ
ಸಾವಿರಾರು ಜನ ಬಂದು ವೀಕ್ಷಣೆ ಮಾಡ್ತಾರೆ, ತುಂಬ ಖುಷಿ ಕೊಡತ್ತೆ.
ಹ್ಞೂ ಎಷ್ಟು ಗೊಂಬೆಗಳಿದೆ ಮೇಡಮ್ ಇಲ್ಲಿ ನಿಮಗೆ?
ಸುಮಾರು ಒಂದು ಮೂರು ಸಾವಿರದವರೆಗೂ.
ಹೇಗಿದೆ ಮೇಡಮ್, ಎಲ್ಲೇನು ತರ್ತೀರಿ ಗೊಂಬೆಗಳು? ನೀವೇ ಇದು ಮಾಡೋದಾ?
ಆದಷ್ಟು ತಿರುಪತಿ, ಕಾಳಹಸ್ತಿ, srirangapattana ದ ಜಾತ್ರೆ.
ಹ್ಞೂ
ನಮ್ಮ ಹತ್ರ ಒಂದು ಫಾರ್ಟಿ ಇಯರ್ಸಿಂದ ಕಲೆಕ್ಷನ್ಸ್ ಇದೆ, ನಲ್ವತ್ತು ವರ್ಷದ ಕಲೆಕ್ಷನ್ಸ್.
ಹಾಂ, ಹೊರಗಡೆ ಹೋದಾಗೆಲ್ಲ ತೊಗೊಬರ್ತೀರಿ?
ಆದಷ್ಟು ಮಣ್ಣಿನ ಬೊಂಬೆ ಎಲ್ಲ ಜಾತ್ರೆನಲ್ಲೇ ತಗೊಂಡಿರೋದು, ರಥಸಪ್ತಮಿ ಜಾತ್ರೆನಲ್ಲಿ.
ಹಾಂ ಹಾಂ
ಸ್ವಲ್ಪ ತಿರುಪತಿನಲ್ಲಿ, ಕಾಳಹಸ್ತಿನಲ್ಲೆಲ್ಲ ಕಲೆಕ್ಷನ್ ಮಾಡಿದ್ದೀವಿ.
ಹೊರಗಡೆ ಹೋಗ್ತಾ
ಒಂದು ತರ್ಟಿ ಫೈವ್ ಇಯರ್ಸ್ ಕಲೆಕ್ಷನ್ಸ್ ಇದೆ.
ತರ್ಟಿ ಫೈವ್ ಅಂತ.
ಶ್ರಮದ ಜೊತೆಗೆ ಖುಷಿ ಕೊಡುತ್ತಲ್ಲ, ಅದರಿಂದ ಶ್ರಮ ಎಲ್ಲ ಮರ್ತೋಗ್ಬಿಡುತ್ತೆ, ತುಂಬ ಸಂತೋಷ ಆಗತ್ತೆ.
ಹ್ಞೂ.
ಇವರ ಬೊಂಬೆ ಮನೆಗೆ ಬರುವ ಜನರಿಗೆ ತಿನ್ನಲು ಕುರುಕಲು ತಿಂಡಿ ನೀಡಿ ಸ್ವಾಗತಿಸುವ ದಂಪತಿ. ಒಟ್ನಲ್ಲಿ ದಸರಾ ಪರಂಪರೆಗೆ ಮುನ್ನುಡಿಯಾಗಿದ್ದ srirangapattana ದಲ್ಲಿನ ಕೃಷ್ಣಭಟ್ ಹಾಗೂ ಸರ್ವಮಂಗಳ ದಂಪತಿಗಳ ಬೊಂಬೆ ಮನೆಯ ಕಾಯಕಕ್ಕೆ ದಸರಾ ಮಹೋತ್ಸವ ಸಮಿತಿ ಸಹಕಾರ ನೀಡುವ ಮೂಲಕ ಉತ್ತೇಜನ ನೀಡಲಿ ಎಂಬುದು ಈ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.